ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಯಾದಗಿರಿ ಅಂಬೇಡ್ಕರ್ ಸೇವಾ ಸಮಿತಿಯ ಹತ್ತಿಕುಣಿ ಹೋಬಳಿ ಘಟಕದ ಪದಾಧಿಕಾರಿಗಳ ಆಯ್ಕೆ ಸಮಾರಂಭ. ಅಂಬೇಡ್ಕರ್ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೆಎಂ ಸಂದೇಶ್ ಅವರ ಆದೇಶದ ಮೇರೆಗೆ ಹಾಗೂ ರಾಹುಲ್ ಕೊಲ್ಲೂರ್ಕರ್ ಜಿಲ್ಲಾಧ್ಯಕ್ಷರು ಯಾದಗಿರಿ ಅವರ ಆದೇಶದ ಮೇರೆಗೆ ಸಾಮಾಜಿಕ ಕಳಕಳಿಯಿಂದ ಶೋಷಿತರಿಗೆ, ದೀನದಲಿತರಿಗೆ, ಬಹುಜನರ ಏಳಿಗೆಗಾಗಿ ಪ್ರಾಮಾಣಿಕ ಮತ್ತು ನಿಷ್ಠೆಯಿಂದ, ಶ್ರದ್ಧೆಯಿಂದ ನ್ಯಾಯಕ್ಕಾಗಿ ಹೋರಾಟಗಳನ್ನ ಮಾಡಿ ಸಾರ್ವಜನಿಕರಿಗೆ ಯಶಸ್ಸು ದೊರಕಿಸಿ ಸಂಘಟನೆಗೆ ಕೀರ್ತಿ ತರುವ ಸಾಮಾಜಿಕ ಕಾರ್ಯಗಳನ್ನ ಮಾಡಬೇಕೆಂದು, ಅದೇ ರೀತಿ ಪದಾಧಿಕಾರಿಗಳು ಮತ್ತು ಸದಸ್ಯರು ಸಭೆ ಸಮಾರಂಭಕ್ಕೆ ಸಾಮಾಜಿಕ ಕಾರ್ಯಕ್ರಮಗಳನ್ನು, ಸಮ್ಮೇಳನಗಳನ್ನು ಉತ್ತಮವಾಗಿ ಒಗ್ಗಟ್ಟಿನಿಂದ, ಪ್ರೀತಿ ವಿಶ್ವಾಸದಿಂದ ಬೆಳೆಸುತ್ತೀರಿ. ಸಂಘಟನೆ ಶ್ರೇಯೋಭಿವೃದ್ಧಿ ಮಾಡಲು ಶ್ರಮಿಸಬೇಕೆಂದು ಶುಭ ಹಾರೈಸಿ ಅಧಿಕಾರ ನೀಡಿ ಆದೇಶಿಸಿ ಜಿಲ್ಲಾಧ್ಯಕ್ಷರಾದ ರಾಹುಲ್ ಕೊಲ್ಲೂರ್ಕರ್ ಮಾತನಾಡಿ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರು ಮರಿಲಿಂಗ, ಉಪಾಧ್ಯಕ್ಷರು ಮಲ್ಲಪ್ಪ ಖಜನ್ಸಿ ಆಂಜನೇಯ, ಕಾರ್ಯದರ್ಶಿ ದಶರಥ್, ಪ್ರಧಾನ ಕಾರ್ಯದರ್ಶಿ ಶಿವಪ್ಪ ಕೊಟ್ರಿಕಿ, ಏಳು ಕೋಟೆಪ್ಪ ಸದಸ್ಯರು, ಜ್ಯೋತಿಲಿಂಗ ಸದಸ್ಯರು, ನಾಗಪ್ಪ ಸದಸ್ಯರು, ದೇವಪ್ಪ ಸದಸ್ಯರಾಗಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಂಬರೀಶ್ ಕೋಲೂರ್, ಬಾಲಪ್ಪ ಕೋಲೂರ್, ಮೌನೇಶ್ ಗಿರೆಪ್ಪನೂರ್, ರಮೇಶ್ ಗಣಪುರ್, ಮಲ್ಲು ಕೌಳೂರ್, ರಾಧಾಕೃಷ್ಣ ಕೌಳೂರ್, ದಶರಥ ಕೋಲೂರ್, ಅಂಜು ಮುದ್ನಾರ್ ಅನೇಕರು ಉಪಸ್ಥಿತರಿದ್ದರು.
बोलो भीम भगवान के! डॉक्टर भीमराव रामजी अंಬೇಡ್ಕರ್.
ಜೈ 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 ಭೀಮ್! ಜೈ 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 ಭೀಮ್! ಅಂಬೇಡ್ಕರ್ ಸೇವಾ ಸಮಿತಿಗೆ, ರಾಜ್ಯಾಧ್ಯಕ್ಷರಾದ ಸಂದೇಶ್ ಅಣ್ಣನವರಿಗೆ, ಅಧ್ಯಕ್ಷರಾದ ರಾಹುಲ್ ಅವರಿಗೆ, ಎಲ್ಲ ನೂತನ ಪದಾಧಿಕಾರಿಗಳಿಗೆ ಬೋಲೋ ಬುದ್ಧ ಭಗವಾನ್ ಕಿ! ಬೋಲೋ ಭೀಮ ಭಗವಾನ್ ಕಿ!
ಅಂದ್ರೆ ಏನಧ್ಯಕ್ಷ, ನಮ್ಮ ಸಮಾಜನಾಗ ಹಿಂಗೆ ಅದ ಎಷ್ಟಾಗೋದು ಬಾಬಾ ಸಾಹೇಬ್ರದ್ದು ಹೇಳಿರ್ತಕ್ಕಂಥದ್ದು. ಆಮೇಲೆ ಶಿಕ್ಷಣಕ್ಕೂ ಮೀರಿದ್ದೇನಪ್ಪ? ಶಿಕ್ಷಣ ಮೀರಿದ್ದು ಅಂತಂದ್ರೆ ಒಂದು ಸಂಘಟನೆ. ಈಗ ನೀವು ಒಬ್ಬತ್ತನೇ ಹೋಗಿ ನೀವು ಓದಿದಿ ಬರ್ದಿದಿ ಅಂತ ಹೋಗಿ ನೀವು ಏನೋ ಕೇಳಕ್ ಹೋದಿ ಅಂದ್ರೆ ಯಾರೋ ಅಷ್ಟು ಈಸಿ ನಿಮ್ಮ ಕೆಲಸನ ಮಾಡಿಕೊಡಲ್ಲ. ಅದ್ರಾಗ ಈಗ ಬೇರೆ ನಮ್ಮದ್ರಾಗ ನಾವೇ ಭಾಳ ಪ್ರಭಾವಿಗಳು ಇರ್ತಾರ. ಈಗ ನಮ್ಮವನೇ ಏನೋ ಒಂದು ಸಮಸ್ಯೆ ಆಗಿದೆ ಅಂತ ಹೇಳಿ ನಮ್ಮವನಿಗೆ ಕೇಳಕ್ ಹೋಗ್ತಾರ. ಅಲ್ಲಿ ಏನ್ ಮಾಡ್ತಾರ, ನಮ್ಮವ್ರು ನಮಗೆ ಮಾಡೋದಿಲ್ಲ. ಏ ಇಲ್ಲ, ಸ್ವಲ್ಪ ನಿಂದ್ರ, ಬಂದನಲ್ಲ ನಿಂದ್ರಸ್, ನಾ ಎಲ್ಲ ನಾ ಹೇಳಿದ್ರೆ ಮಾಡು. ಅದು ನಮ್ಮವ್ರು ನಮಗೆ ಕಟ್ಟಾಕ್ತಾರ ಬಂದು. ಅಂದ್ರೆ ಅಲ್ಲಿ ಏನ್ ಮಾಡ್ಬೇಕು, ನಾವು ಅಲ್ಲಿ ಒಂದು ನಾಲ್ಕೈದು ಜನನ ಕರ್ಕೊಂಡು ಹೋಗಿ ನಮ್ಮ ಹಕ್ಕನ್ನ ನಾವು ಕೇಳ್ತಕ್ಕಂಥದ್ದು ಮಾಡ್ಬೇಕು. ಅದಾದ ನಂತರ ಹೋರಾಟ.
ಜೈ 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 ಭೀಮ್! ಜೈ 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 ಭೀಮ್! ಅಂಬೇಡ್ಕರ್ ಸೇವಾ ಸಮಿತಿಗೆ, ಅಧ್ಯಕ್ಷರಾದ ಸಂದೇಶ್ ಅಣ್ಣನವರಿಗೆ, ಅಧ್ಯಕ್ಷರಾದ ರಾಹುಲ್ ಅವರಿಗೆ, ಎಲ್ಲ ನೂತನ ಪದಾಧಿಕಾರಿಗಳಿಗೆ ಭಗವಾನ್ ಕಿ.